ಮುಂದೆ ಬಂದ್ರೆ ಏನು ಕಾಣಲ್ಲ, ನಿಮ್ಮ ಇಷ್ಟ. ಬಾ ಅಂದ್ರೆ ಬರ್ತೀನಿ. ಏ ಬೇಡ.
ಯಾರು ಹೊಡಿ ಗೊತ್ತಿಲ್ಲ ನಂಗೆ.
ಮಹಾತ್ಮ ಗಾಂಧೀಜಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಇಲ್ಲ ಇಲ್ಲ ಇಲ್ಲ, ತಾಲೂಕು ಆಫೀಸ್ನಾಗ ಕೂಡ ಯಾಕೆ ರೈಫಲ್ ಅದ ನಿನ್ನ ಹತ್ರ?
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ ಸರ್.
ಸರಿ ಸರಿ.
ಗಳು ಮಾನ್ಯ ಶ್ರೀ ಬಸನಗೌಡ ಬಾದರ್ಲಿ, ಶಾಸಕರು, ವಿಧಾನ ಪರಿಷತ್ ಅವರನ್ನ ವೇದಿಕೆಗೆ ಕರೆತರುತ್ತಿದ್ದಾರೆ. ದಯವಿಟ್ಟು ಮಾನ್ಯ ತಾಲೂಕಾ ಆಡಳಿತದ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಮಾರಂಭವನ್ನು ಸಿಂಧನೂರು ತಾಲೂಕಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಧ್ವಜಾರೋಹಣಕ್ಕೂ ಮುಂಚೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಾರ್ವಜನಿಕ ಪೂಜಾ ಕಾರ್ಯಕ್ರಮ. ಈ ಒಂದು ಪೂಜಾ ವಿಧಾನ ಪರಿಷತ್ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಎಂ ದೊಡ್ಡ.
ಎನ್ ಸಿ ಸಿ ತಂಡದ ಅತ್ಯುತ್ತಮವಾದ ಆಕರ್ಷಕ ಪಥಸಂಚಲನ. ಈಗ ಎನ್ ಸಿ ಸಿ ಬಾಲಕಿ ಇಂಟರ್ನ್ಯಾಷನಲ್ ಶಾಲೆಯ ತಂಡ ಗಣ್ಯರಿಗೆ ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ಸಿಂಧನೂರು ನಗರದ ವಿವಿಧ ಪ್ರೌಢಶಾಲೆಗಳ ಒಂದು ಆಕರ್ಷಕ ತಾಳ, ಮೇಳ, ಡ್ರಮ್ ಸೆಟ್ ವಾದನದ ಪಥ ಸಂಚಲನ. ಇದೀಗ ಗಣ್ಯರಿಗೆ ಗೌರವವನ್ನು ಸಲ್ಲಿಸುತ್ತಿರುವ ತಂಡ ಇಂದಿರಾ ಪ್ರಿಯದರ್ಶಿನಿ ಶಾಲೆ ಸಿಂಧನೂರು. ಇಂದಿರಾ ಪ್ರಿಯದರ್ಶಿನಿ ಸ್ಕೂಲ್ ಸಿಂಧನೂರು ವಿದ್ಯಾರ್ಥಿಗಳಿಂದ ಗೌರವ ವಂದನೆ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲಾ ವಿದ್ಯಾರ್ಥಿಗಳಿಂದ ಆಕರ್ಷಕ. ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗ್ಲೋರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರ ತಂಡ, ಗ್ಲೋರಿ ಆಂಗ್ಲ ಮಾಧ್ಯಮ ಶಾಲಾ ತಂಡದಿಂದ. ನಂತರದ ತಂಡ ಶ್ರೀ ವಾಸವಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು. ವಾಸವಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು ತಂಡದಿಂದ ಆಕರ್ಷಕ ಪಥಸಂಚಲನ. ಮುಂದಿನ ತಂಡ ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಸಿಂಧನೂರು. ಇದೀಗ ವೇದಿಕೆ ಮುಂಭಾಗದಲ್ಲಿ ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಸಿಂಧನೂರು ತಂಡದಿಂದ ಗೌರವ.
ಸೂಚಿ ದಾರಿದೀಪ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಜವಾಹರ್ಲಾಲ್ ನೆಹರೂರವರು ಒಂದು ಅಬ್ಜೆಕ್ಟಿವ್ ರೆಸೊಲ್ಯೂಷನ್ ಅನ್ನ ಪಾಸ್ ಮಾಡ್ತಾರೆ. ಅದಾದ ನಂತರ ಸ್ವಾತಂತ್ರ್ಯ ಸಿಗತ್ತೆ. ಅದಾದ ಮೇಲೆ ಕರಡು ರಚನಾ ಸಮಿತಿ ಒಂದು ರಚನೆಯಾಗತ್ತೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ, ರಚನಾ ಸಮಿತಿಗೆ ಬಾಬು ರಾಜೇಂದ್ರ ಪ್ರಸಾದರವರನ್ನ ಅಧ್ಯಕ್ಷತೆಯನ್ನಾಗಿ ಮಾಡಿ ಇಡೀ ಸಂವಿಧಾನ ರಚನಾ ಕಾರ್ಯ ನಿರಂತರವಾಗಿ ಸಾಗತ್ತೆ. ಆ ಸಂವಿಧಾನ ರಚನಾ ಕಾರ್ಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಅವರ ತಂಡ ಸುಮಾರು ಅರವತ್ತು ದೇಶಗಳ ವಿವಿಧ ಸಂವಿಧಾನವನ್ನ ಆಳವಾಗಿ ಅಧ್ಯಯನ ಮಾಡಿ, ಪರಾಮರ್ಶಿಸಿ, ವಿವೇಚನೆಗೊಳಪಟ್ಟು, ಅದೇ ರೀತಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಒಂದು ಸಂವಿಧಾನವನ್ನ ರಚನೆ ಮಾಡಿ ಕೊನೆಗೆ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂವಿಧಾನವನ್ನು ಅಂಗೀಕರಿಸ್ತಾರೆ. ಮೊದಲು ನಾವೆಲ್ಲರೂ ತಮಗೆಲ್ಲ ತಿಳಿದಿದೆ, ನಮ್ಮ ಪೀಠಿಕೆಯಲ್ಲೇ ವಿವರಿಸಿದಂತೆ ಭಾರತದ ಸಂವಿಧಾನವನ್ನ ಯಾರೋ ಒಬ್ರು ಲಾಯರ್ಸ್ಗಳಾಗಿರ್ಬೋದು, ಪಾರ್ಲಿಮೆಂಟೇರಿಯನ್ಸ್ ಬರ್ದಿದೆ ಅಂತ ಅಲ್ಲಿ ಉಲ್ಲೇಖ ಮಾಡಿಲ್ಲ. ಅದನ್ನ ಯಾರು ಬರ್ದಿದ್ದಾರೆ ಅಂದ್ರೆ ಭಾರತದ ಪ್ರಜೆಗಳಾದ ನಾವು, we the people of India ಅಂತ ಮೆನ್ಷನ್ ಮಾಡಿರೋದು. ಅಂದ್ರೆ ಭಾರತೀಯರಾದ ನಾವು ನಮಗೆ ನಾವೇ ರಚನೆ ಮಾಡಿ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿರುವಂತಹ ಸಂವಿಧಾನ ಭಾರತದ ಸಂವಿಧಾನ. ಆ ಭಾರತದ ಸಂವಿಧಾನ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಪಾರ್ಲಿಮೆಂಟ್ ಅಂದ್ರೆ ಅಂದಿನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಏನ್ ಕರಿತೀವಿ ಅಲ್ಲಿ ಪಾಸ್ ಆಯ್ತು. ಅಲ್ಲಿ ಪಾಸ್ ಆದ ಮೇಲೆ ಅದನ್ನ ಜಾರಿಗೆ ತರಬೇಕಾದಂತಹ ಒಂದು ದಿನವನ್ನ ಹುಡುಕಿದಾಗ ಜನವರಿ ಇಪ್ಪತ್ತಾರನ್ನೇ ಯಾಕೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಅನ್ನೋಕ್ಕೆ ಒಂದು ಸ್ವಾರಸ್ಯಕರವಾದ ಘಟನೆ ಇದೆ. ಇತಿಹಾಸವನ್ನು ತಾವೆಲ್ಲರೂ ತೆಗೆದು ನೋಡಿದಾಗ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ರವಿ ನದಿಯ ದಂಡೆಯ ಮೇಲೆ, ಪಂಜಾಬಿನ ಬಾರ್ಡರ್ ಅಲ್ಲಿ ಇರ್ತಕ್ಕಂಥ ರವಿ ನದಿಯ ದಂಡೆಯ ಮೇಲೆ ಅಂದು ಆ ಒಂದು ಸಂಸತ್ ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಜವಾಹರ್ಲಾಲ್ ನೆಹರೂರವರು ಪೂರ್ಣ ಸ್ವರಾಜ್ಗೆ ಕರೆ ಕೊಟ್ಟಿರ್ತಾರೆ. ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋಗದೆ ಇರುವಾಗ ಕೇವಲ ಬಾರ್ಗೇನಿಂಗ್ ನಡೀತಿರುತ್ತೆ, ಸ್ವಲ್ಪ ಸ್ವಲ್ಪ ಅಧಿಕಾರ ಮಾತ್ರ ಕೊಡ್ತಾ ಬರ್ತಿರ್ತಾರೆ. ಆದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತಾರರಂದು ಲಾಹೋರ್ ಸೆಷನ್ ನಡೆಯುತ್ತೆ. ಲಾಹೋರ್ ಅಧಿವೇಶನದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನೀವು ಬ್ರಿಟಿಷರು ಪೂರ್ಣ ಸ್ವರಾಜ್ ಕೊಡೋಂಗಿದ್ರೆ ಮಾತ್ರ ನಾವು ನಿಮ್ಮ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಬರ್ತೀವಿ, ದುಂಡು ಮೇಜಿನ ಸಭೆಗೆ, ಇಲ್ಲಾಂದ್ರೆ ಇಲ್ಲ ಅಂತ ಬಾಯ್ಕಾಟ್ ಮಾಡ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಆ ರವಿ ನದಿಯ ದಂಡೆ ಮೇಲೆ ತ್ರಿವರ್ಣ ಧ್ವಜವನ್ನ ಹಾರಿಸಿ ಪೂರ್ಣ ಸ್ವರಾಜ್ಯದ ಕರೆಯನ್ನ ಕೊಟ್ಟಂತ ಸವಿ ನೆನಪಿಗೋಸ್ಕರ ಸಂವಿಧಾನವನ್ನ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕೆ ಅಂಗೀಕಾರ ಆಗಿದ್ರೂ ಸಹ ಅದನ್ನ ಜಾರಿಗೆ ತಂದಂತದ್ದು ಮುಂದೆ ಎರಡು ತಿಂಗಳಾದ ಮೇಲೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಈ ದಿನ ಜಾರಿಗೆ ತಂದು ಅದನ್ನ ಇಡೀ ರಾಷ್ಟ್ರಕ್ಕೆ ಸಮರ್ಪಿಸ್ತಾರೆ. ಸೊ ಆ ಸವಿ ನೆನಪಿಗೋಸ್ಕರ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಇದರ ಒಂದ್ ಮತ್ತೊಂದು ವಿಶೇಷ ಅಂದ್ರೆ ಗಣರಾಜ್ಯ ಭಾರತ ಒಂದು ಒಕ್ಕೂಟ ವ್ಯವಸ್ಥೆಯನ್ನ ಒಪ್ಪಿಕೊಂಡಿರುವಂತಹ ಯೂನಿಯನ್ ಆಫ್ ಸ್ಟೇಟ್ಸ್, ಎಲ್ಲ ರಾಜ್ಯಗಳು ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರುತ್ತೆ. ಇದರ ಮುಖ್ಯಸ್ಥರು ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ನಮ್ಮಲ್ಲಿ ಎಲೆಕ್ಟೆಡ್ ಬಾಡಿ, ಅಂದ್ರೆ ಅವರು ಸೆಲೆಕ್ಟೆಡ್ ಅಲ್ಲ, ಎಲೆಕ್ಟೆಡ್. ಒಬ್ಬ ರಾಷ್ಟ್ರಾಧ್ಯಕ್ಷರನ್ನ ನಾವು ಎಲ್ಲರೂ ಎಲೆಕ್ಟ್ ಮಾಡ್ತೀವಿ, elected M L As and elected M Ps. ಅದನ್ನ ಅದರ ಮೂಲಕ ಒಬ್ಬರ ರಾಷ್ಟ್ರಾಧ್ಯಕ್ಷರನ್ನ ಆಯ್ಕೆ ಮಾಡಿ ಪ್ರಧಾನಮಂತ್ರಿಗಳು, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಈ ರೀತಿ ನಾವು ವ್ಯವಸ್ಥೆಯನ್ನ ಅಪ್ಪಿಕೊಂಡಿರೋದು ಒಂದು ಗಣರಾಜ್ಯದ ಅರ್ಥ. ಆದ್ರೆ ಇನ್ನೊಂದು
ಪ್ರಜಾಪ್ರಭುತ್ವದ ಆತ್ಮ. ಸಂವಿಧಾನ ಇಲ್ಲದೆ ಹೋದ್ರೆ ಈ ದೇಶದ ಆತ್ಮವೇ ಇರುವುದಿಲ್ಲ. ಇವತ್ತು ಗಣರಾಜ್ಯೋತ್ಸವ ಅಂದ್ರೆ ಸ್ವಾಭಿಮಾನದ ದಿನ. ಇವತ್ತು ಒಕ್ಕೂಟದ ವ್ಯವಸ್ಥೆಗೆ ಸಾಕಾರಗೊಂಡಂತಹ ದಿನ ಇವತ್ತು. ಸಂವಿಧಾನದ ಅಂಶಗಳನ್ನು ಸಾಕಾರಗೊಳಿಸಿದ ನಮ್ಮೆಲ್ಲರ ಧರ್ಮ.
ಇವನ್ಯಾರವ ಇವನ್ಯಾರವ ಎನ್ನುವ ಭೇದ ಭಾವವನ್ನು ಅಳಿಸಿ ಹಾಕಿ ಇವು ನಮ್ಮವ ಇವ ನಮ್ಮವ ಎಂದನಿಸಯ್ಯ ಎನ್ನುವ ಭಾವನೆ ಮೂಡಿಸಿದ ಸಂವಿಧಾನ ಇವತ್ತು. ಸಂವಿಧಾನದ ದಿನ ಇವತ್ತು. ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಮತ್ತು ಹದಿನೆಂಟರಲ್ಲಿ ಸಮಾನತೆಯ ಬಗ್ಗೆ ಹೇಳುತ್ತದೆ. ಜಾತಿ, ಧರ್ಮ, ಸಂಪತ್ತು, ಅಧಿಕಾರ ಯಾವುದೂ ಇಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಕಾನೂನಿನ ಮುಂದೆ ನಾವೆಲ್ಲರೂ ಒಂದೇ ಎಂದು ಹೇಳುತ್ತದೆ. ಇವತ್ತು ಸಂವಿಧಾನದ ಲಾಯರ್ಗಳು ದಾಖಲೆ ಇರುವ ಪುಸ್ತಕವಲ್ಲ, ನಮ್ಮ ಬದುಕನ್ನು ನಡೆಸುವ ಸಾಧನೆ ಎಂದು ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈ ದೇಶಕ್ಕೆ ಗಣತಂತ್ರ ವ್ಯವಸ್ಥೆ ತಂದುಕೊಟ್ಟಿದ್ದು ಇವತ್ತು ಕಾಂಗ್ರೆಸ್ ಪಕ್ಷ ಅಂತೇಳಿ ಎಂ ಎಲ್ ಇಂದ ಹೇಳ್ಕೊಳ್ಳಿಕ್ಕೆ ನಾನು ಒಬ್ಬ ಕಾಂಗ್ರೆಸ್ಸಿನ ಒಬ್ಬ ಸದಸ್ಯನಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಇಂಡಿಯಾ ಕೂಟದ ಎಲ್ಲ ಸಂಸದರು ಇವತ್ತು ಸಂವಿಧಾನ ಪ್ರತಿ ಹಿಡಿದು ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥದ್ದು ಇದು ಭಾರತದಲ್ಲಿ ಒಂದು ಇತಿಹಾಸವನ್ನು ಮಾಡಿದೆ ಅಂತೇಳಿ ಈ ಸಂವಿಧಾನದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನ ಪೀಠಿಕೆಯನ್ನು ಎಲ್ಲ ಶಾಲೆಗಳಲ್ಲಿ ಇಡೀ ರಾಜ್ಯದಲ್ಲಿ ತಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಎಂ ಎಲ್ ಇಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವತ್ತು ಇಡೀ ಸಂವಿಧಾನ ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚ ಇವತ್ತು ಕೊಂಡಾಡ್ತಾ ಇದೆ. ಕೊಂಡಾಡುವಂತ ಸಂದರ್ಭದಲ್ಲಿ ಒಬ್ಬ ಮಾಜಿ ಅಧ್ಯಕ್ಷರು, ಅಮೆರಿಕದ ಮಾಜಿ ಅಧ್ಯಕ್ಷರು ಹೇಳ್ತಾರೆ, ಏನು ಒಬಾಮ ಅವರು doctor B B R Ambedkar ಅವರು ರಚಿಸಿದ ಶಕ್ತಿಶಾಲಿ ಸಂವಿಧಾನ ವಿಶ್ವಕ್ಕೆ ಮಾದರಿ ಅಂತ ಹೇಳ್ತಾರೆ. ಭಾರತದ ಒಗ್ಗಟ್ಟಿಗೆ ಇವತ್ತು ಅನೇಕ ನಮ್ಮ ಕಾಂಗ್ರೆಸ್ ನಾಯಕರು, ಅನೇಕ ಇವತ್ತು ಹೋರಾಟಗಾರರು ಇವತ್ತು ಜೀವವನ್ನು ಕಳ್ಕೊಂಡಿದ್ದಾರೆ. ಮಹಾತ್ಮ ಗಾಂಧಿ ಅವರು ಇರ್ಬೋದು, ನೆಹರು ಅವರು ಇರ್ಬೋದು, ಅನೇಕರು ಇವತ್ತು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಸಂವಿಧಾನ ಉಳಿಸುವ ಸಲುವಾಗಿ ನಾವು ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಹೆಜ್ಜೆ ಹಾಕಿರ್ತಕ್ಕಂಥದ್ದು ದೇಶದ ಜನರಿಗೋಸ್ಕರ, ದೇಶದ ಒಳ್ಳೇದಾಗ್ಲಿ ಎಂಬ ಒಗ್ಗಟ್ಟಾಗಿರ್ಲಿ ಎಂಬುದಕ್ಕೋಸ್ಕರ ನಾವು ಹೆಮ್ಮೆ ಅನ್ಸುತ್ತೆ. ಇವತ್ತು ಭಾರತ ಜೋಡೋ ಹೆಸರಿನಲ್ಲಿ ಹೆಜ್ಜೆ ಹಾಕಿದೀವಿ ಅಂತೇಳಿ ಹೇಳಲಿಕ್ಕೆ ಇವತ್ತು ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಪ್ರಜಾ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಗಣರಾಜ್ಯ ಸಂವಿಧಾನ ತರಲು ಲಕ್ಷಾಂತರ ಮಂದಿ ಜೀವ ಬಿಟ್ಟಿದ್ದಾರೆ. ಇವತ್ತು ಲಾಠಿ ಏಟಿಗೆ ಎದುರೇ ಏಟಿಗೆ ಎದೆ ಕೊಡ ಕೊಟ್ಟಿದ್ದಾರೆ, ಜೈಲು ಸೇರಿದ್ದಾರೆ, ಮನೆ ಮಠಗಳು ಇವತ್ತು ಬೀದಿಗೆ ನಿಂತಿದ್ದಾರೆ. ಸಂವಿಧಾನಕ್ಕೆ ಗೌರವ ಕೊಟ್ಟು ನಿಜವಾದ ದೇಶಭಕ್ತಿಯನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಸಂವಿಧಾನಕ್ಕೆ ಗೌರವ ತೋರಿಸುವ ದೇಶದ್ರೋಹಿಗಳು ಇವತ್ತು ಸಂವಿಧಾನ ಉಳಿಸಿದರೆ ಭಾರತವನ್ನು ಉಳಿಸಿದಂತೆ. ಸಂವಿಧಾನ ಉಳಿಸುವ ಒಗ್ಗಟ್ಟಾಗಿ ಹೆಜ್ಜೆ ಹಾಕಿದ್ದಾರೆ ಮಾತ್ರ ಭಾರತ ಉಳಿದಾರಂತೆ. ಸಂವಿಧಾನ ಉಳಿಗೆಗಾಗಿ ನಾವೆಲ್ಲ ಸಂಕಲ್ಪ ಮಾಡಬೇಕಾಗಿದೆ. ಇವತ್ತು ಸಂವಿಧಾನ ಬದಲಾವಣೆಗೆ ಬದಲಾವಣೆಗಾಗಿ ಅನೇಕ ಜನರು ಮಾತನಾಡ್ತಾ ಇದ್ದಾರೆ. ಈ ಹೆಸರಿನಲ್ಲಿ ಅನೇಕ ಜನರು ನಾಟಕ ಮಾಡ್ತಾ ಇದ್ದಾರೆ.
ಇವತ್ತು ಈ ನಾಟಕವನ್ನು ನಾವು ಜನರ ಮುಂದೆ ಬಯಲು ಮಾಡಬೇಕಾಗಿದೆ. ಇವತ್ತು freedom is the mind, strength is the words, pureness is our blood, pride is our souls, zeal is our hearts, let salute our Indian Republic Day ಅಂತೇಳಿ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನವೇ ರಾಮರಾಜ್ಯ, ರಾಮರಾಜ್ಯ ಸಂಸ್ಥಾಪನೆ ಆಗಿದೆ. ಸಂವಿಧಾನದಿಂದ ಕಲ್ಯಾಣ ರಾಜ್ಯ ಸಂಪ ಸಂಸ್ಥಾಪನೆ ಆಗಿದೆ. ಸಂವಿಧಾನದಿಂದ ಮೇಲು ಕೀಳು ಜಾಗೃತಿಯಿಂದ ಇವತ್ತು ಬಂದಿದೆ. ಸಂವಿಧಾನ ಸಮಾನೆಯ ಅವಕಾಶ ಸಿಕ್ಕಿದೆ. ಇವತ್ತು ನಮ್ಮ ಸಂವಿಧಾನ ವಿಶ್ವಕ್ಕೆ ಅನೇಕ ರಾಷ್ಟ್ರಗಳಿಗೆ ಮಾದರಿಯಾಗಿದೆ. ಇವತ್ತು ಕಳೆದ ಅರವತ್ತು ವರ್ಷಗಳಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ಗರು, ಇವತ್ತು ಅನೇಕ ನಾಯಕರು ಇವತ್ತು ಸಂವಿಧಾನವನ್ನು ಅಪಮಾನ ಮಾಡಲಾರ್ದೆ ನಾವು ರಕ್ಷಣೆ ಮಾಡಿಕೊಂಡು ಬಂದಿದ್ದೀವಿ. ಇವತ್ತು ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಾವು ನಡೆದಾಗ ಮಾತ್ರ ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ನಮ್ಮ ಇವತ್ತು ಬಹಳ ಒಂದು ಸಂತೋಷವಾದಂತ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ದಿವಸ ಇವತ್ತು. ಇವತ್ತು ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾದಂತಹ ದಿನ ಇವತ್ತು. ಇವತ್ತು ಸಂಗೊಳ್ಳಿ ರಾಯಣ್ಣಂತ ಪುಣ್ಯಾತ್ಮರನ್ನು ನೋಡಿ ಇಡೀ ದೇಶ ಇವತ್ತು ಯಾವ ರೀತಿ ಅವರ ಹೋರಾಟ ನಡೆದಿದೆ ಎಂಬುದರ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂತ ಇವತ್ತು ದಿನ ಆಗಿದೆ. ಇವತ್ತು ಅವರ ಜನ್ಮದಿನ ಆಗಸ್ಟ್ ಹದಿನೈದು, ಅವರು ಹುತಾತ್ಮರಾದ ದಿನ ಜನವರಿ ಇಪ್ಪತ್ತಾರು. ಇವತ್ತು ಎರಡು ದಿನಗಳು ನಮ್ಮ ದೇಶದಲ್ಲಿ ಮಹತ್ವದ ದಿನಗಳಾಗಿದೆ. ನಮಗೂ ನಮ್ಮ ಜೀವನದಲ್ಲಿ ಮಹತ್ವದ ದಿನಗಳಾಗಿದೆ. ಒಂದು ಹೆಜ್ಜೆ ಇವತ್ತು ಮುಂದೆ ಇಟ್ಟರೆ ಸ್ವರ್ಗ, ಒಂದು ಹೆಜ್ಜೆ ಹಿಂದೆ ಇಟ್ಟರೆ ನರಕ ಎಂದು ಹೇಳಿದವರು ಸಂಗೊಳ್ಳಿ ರಾಯಣ್ಣ. ಹೋರಾಟಕ್ಕೆ ಮುನ್ನುಗ್ಗಲು ಯಾವತ್ತೂ ನಾವು ಹೆದರಬಾರದು ಎಂದು ಅರ್ಥ. ಹುಟ್ಟಿದರೆ ರಾಯಣ್ಣನ ಮಗನಂತೆ ನೂರ ತೊಂಬತ್ಮೂರು ವರ್ಷ ಆಗಿದೆ. ಇವತ್ತು ನಾವೆಲ್ಲ ಇವತ್ತು ರಾಯಣ್ಣವರ ಯಾವ ರೀತಿ ಅವರ ಹೋರಾಟ ಇದೆ ಇಡೀ ದೇಶಕ್ಕೆ ಇವತ್ತು ಮಾದರಿಯಾಗಿದೆ. ಇನ್ನು ಏನಿವತ್ತು ನಾವೆಲ್ಲ ಇವತ್ತು ಮುಂದಿನ ಪೀಳಿಗೆಗೆ, ಯುವ ಪೀಳಿಗೆಗೆ ನಾನು ಹೇಳುವುದು ಒಂದೇ, ಇವತ್ತು ಇಂತಹ ಹುತಾತ್ಮರಾದ ಸ್ಥಳಗಳಲ್ಲಿ ನಾವು ವೀಕ್ಷಣೆ ಮಾಡಬೇಕಾಗಿದೆ, ಹೋಗ್ಬೇಕಾಗಿದೆ. ಅವ್ರು ನಡೆದಂತಹ ದಾರಿ ಮಾಡಬೇಕು. ಭ್ರಷ್ಟಾಚಾರ ರಹಿತ ಇವತ್ತು ನಮ್ಮ ನನ್ನ ಹೋರಾಟ ಎಲ್ಲದಕ್ಕೂ ಇವತ್ತು ಜನರಿಗೆ ನಮ್ಮ ಸರ್ಕಾರದಿಂದ ಬಂದಂತ ವೇತನಗಳನ್ನ ಸರಿಯಾದ ರೀತಿಯಲ್ಲಿ ಎಲ್ಲ ತಾಲೂಕಾ ಆಡಳಿತ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು ಇವತ್ತು ಹೋಗ್ಬೇಕು. ಇಲ್ಲಿ ಏನು ಇವತ್ತು ಉಸುಗಿರ್ಬೋದು, ಇವತ್ತು ಇಸ್ಪೇಟ್ ಇರ್ಬೋದು, ಓಸಿ ಇರ್ಬೋದು, ಇವೆಲ್ಲ ತಡೆಗಟ್ಟಬೇಕಾಗಿದೆ. ಇವತ್ತು ಯುವ ಪೀಳಿಗೆಗೆ ಒಂದು ಸಂದೇಶ ಕೊಡಬೇಕಾಗಿದೆ. ಇವತ್ತು ಯುವಕರನ್ನ ಸರಿಯಾದ ರೀತಿಯಲ್ಲಿ ನಾವು ತಗೊಂಡು ಹೋಗ್ಬೇಕಾಗಿದೆ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ ಎಲ್ಲ ಅಧಿಕಾರಿ ವರ್ಗದವರಿಗೆ, ನನ್ನ ಇವತ್ತೇನು ವಿಧಾನ ಪರಿಷತ್ ಸದಸ್ಯನಾಗಿ ಈ ಜನರಿಗೆ, ತಾಲೂಕಿನ ಜನರಿಗೆ ಸುರಕ್ಷಿತವಾದಂತಹ ಆಡಳಿತ ಸಿಗಬೇಕಾಗಿದೆ. ನಮ್ಮ ತಾಲೂಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರದಿಂದ ಬಂದಂತ ಯೋಜನೆಗಳನ್ನ ತಲುಪಬೇಕಾಗಿದೆ. ಎಲ್ಲರಿಗೂ ಈಗಾಗಲೇ ಕಳೆದ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಕೂಡ ನಾನು ಇದೇ ಮಾತು ಹೇಳಿದ್ದೀನಿ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಈ ಮಾತಿಗೆ ಸಮ್ಮತ ವ್ಯಕ್ತಪಡಿಸಿ, ಎಲ್ಲಾ ಜಿಲ್ಲೆಯ ಶಾಸಕರುಗಳು ಇದಕ್ಕೆ ಸಮ್ಮತ ವ್ಯಕ್ತಪಡಿಸಿದರೆ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಅವಕಾಶ ಕೊಡಬೇಡಿ ಅಂತೇಳಿ ಮಾನ್ಯ ಜಿಲ್ಲಾ ಸಚಿವರು ಹೇಳಿದ್ದಾರೆ. ಇದಕ್ಕಾಗಿ ನಾನು ತಾಲೂಕಾ ಎಲ್ಲಾ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ತೇನೆ, ಸುರಕ್ಷಿತವಾದಂತಹ ಆಡಳಿತ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆಸೆಗಳು ಅದೇ ಆಗಿದೆ, ಎಲ್ಲ ಸಚಿವರುಗಳ ಆಸೆ ಅದೇ ಆಗಿದೆ. ಅದಕ್ಕಾಗಿ ಇವತ್ತು ಎಲ್ಲ ನಮ್ಮ ಯುವ ಪೀಳಿಗೆಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು ಹೇಳಿ.
ಈ ದಿವಸ ಸಂವಿಧಾನವನ್ನು ರಚನೆ ಮಾಡಿಕೊಂಡು ಅಂಗೀಕರಿಸಿದ ಬಗ್ಗೆ ಮತ್ತು ಎಪ್ಪತ್ತಾರು ವರ್ಷಗಳ ಈ ಅವಧಿಯಲ್ಲಿ ಸುದೀರ್ಘವಾದ ಗಣತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ದೇಶವನ್ನು ಮುನ್ನಡೆಸ್ತಕ್ಕಂಥ ಎಲ್ಲ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ಯಾವುದೇ ಒಂದು ದೇಶ ಸಮರ್ಪಕವಾಗಿ ಬಲಿಷ್ಠ ರಾಷ್ಟ್ರ ಆಗಬೇಕು, ಈ ರಾಷ್ಟ್ರದ ಜನತೆಗೆ ಕಾನೂನಿನ ಚೌಕಟ್ಟಿನಲ್ಲಿ ಸಂವಿಧಾನವನ್ನು ಕೊಟ್ಟು ಆ ಸಂವಿಧಾನದ ಅಡಿಯಲ್ಲಿ ಗಣತಂತ್ರ ವ್ಯವಸ್ಥೆಯನ್ನು ರಚನೆ ಮಾಡಿ ಉತ್ತಮವಾದ, ದಕ್ಷವಾದ, ಸ್ವಚ್ಛವಾದ ಆಡಳಿತವನ್ನು ಕೊಡಬೇಕು ಎಂಬ ಒಂದು ಉದ್ದೇಶದಿಂದ ಈ ಸಂವಿಧಾನವನ್ನು ರಚನೆ ಮಾಡಿಕೊಂಡಿದ್ದು ಮಾಡಿಕೊಂಡು ಅರ್ಪಿಸಿಕೊಂಡಿದ್ದೆ. ಅವ್ರು ಹೇಳಿದ್ದೆ ನಾನು ಹೇಳಕ್ಕೆ ಹೋಗಂಗಿಲ್ಲ. ದಂಡಾಧಿಕಾರಿಗಳು, ಇನ್ನಿತರ ಮುಖ್ಯ ಅತಿಥಿಗಳು ಬಹಳಷ್ಟು ಸುದೀರ್ಘವಾಗಿ ಭಾಷಣ ಮಾಡಿದ್ದಾರೆ. ಆದರೆ ಮುಂದೆ ಏನು ಮಾಡ್ಬೇಕೆಂಬುದ್ರ ಬಗ್ಗೆ ಯೋಚನೆ ಮಾಡತಕ್ಕಂಥ ಕಾಲಮಾನಗಳು ನಮ್ಮ ಮುಂದೆ ಎದ್ದು ಕಾಣಿಸ್ತಾ ಇದ್ದಾವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಮೊದಲನೇ ಸ್ಥಾನದಲ್ಲಿ ನಮ್ಮ ದೇಶ ಇದೆ. ಭಾಷಣ ಮಾಡೋದಕ್ಕೂ, ಆಡಳಿತ ವ್ಯವಸ್ಥೆಯಲ್ಲಿ ಕಾನೂನುಗಳನ್ನು ಜಾರಿಗೆ ತರೋದಕ್ಕೂ ಮತ್ತು ಜಾರಿಗೆ ತಂದ ಮೇಲೆ ಅದರಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸಿಕೊಂಡು ದೇಶಕ್ಕೆ ಅನುಗುಣವಾಗಿ ಬರ್ತಕ್ಕಂಥ ಕಾನೂನುಗಳನ್ನು ರಚನೆ ಮಾಡೋದು ಕೂಡ ಬಹಳಷ್ಟು ಅವಶ್ಯಕತೆ ನಮ್ಮಲ್ಲಿದೆ. ದೇಶದಲ್ಲಿ ಸಾವಿರಾರು ಭಾಷೆ, ಸಾವಿರಾರು ಧರ್ಮ, ನೂರ ನಲವತ್ತು ನೂರ ನಲವತ್ತಾರು ಕೋಟಿ ಜನಸಂಖ್ಯೆ, ಇವೆಲ್ಲದರ ಮಧ್ಯೆ ಸಂವಿಧಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾದಂಥ ಒಂದು ವಿಚಾರ ನಮ್ಮ ಮುಂದೆ ಎದ್ದು ಕಾಣಿಸ್ತಾ ಇದೆ.
ಸಂವಿಧಾನದಲ್ಲಿ ಬರ್ತಕ್ಕಂಥ ಅನೇಕ ವಿಚಾರಗಳು, ಹಕ್ಕಿನ ಬಗ್ಗೆ, ಸ್ವಚ್ಛ ಆಡಳಿತದ ಬಗ್ಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಫೆಡರಲ್ ಸಿಸ್ಟಮ್ನ ವ್ಯವಸ್ಥೆಯ ಬಗ್ಗೆ ಪ್ರತಿಯೊಂದರಲ್ಲಿ ಕೂಡ ಕೂಲಂಕುಷವಾಗಿ ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರದೇ ಆದಂಥ ಒಂದು ಇತಿಮಿತಿಗಳನ್ನು, ಕಾನೂನುಗಳನ್ನು ರಚನೆ ಮಾಡಿಕೊಂಡು ಅದರ ವ್ಯಾಪ್ತಿಯಲ್ಲಿ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ನಡೆದುಕೊಂಡು ಬಂದಿದ್ದೇವೆ. ಎಲ್ಲಿ ಅದರ ವ್ಯಾಪ್ತಿ ಮೀರಿ ಅಧಿಕಾರಿಗಳಿರ್ಬೋದು, ಚುನಾಯಿತ ಪ್ರತಿನಿಧಿಗಳು ನಡೆದು ಹೋದಾಗ ಅನೇಕ ಸಮಸ್ಯೆಗಳು ದೇಶದಲ್ಲಿ ಉದ್ಭವ ಆಗಿದ್ದಾವೆ. ಅದಕ್ಕೆ ಅವಕಾಶ ಕೊಡಬಾರ್ದು. ನಮ್ಮ ಇತಿಮಿತಿಯಲ್ಲೇ ನಾವು ಹೋಗ್ಬೇಕು. ಆ ಇತಿಮಿತಿ ಬಿಟ್ಟು ಹೋದರೆ ಬಹಳಷ್ಟು ವ್ಯತ್ಯಾಸಗಳು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಗಣತಂತ್ರ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಕಂಡು ಬರ್ತವೆ. ಇವತ್ತು ಇಷ್ಟೆಲ್ಲ ಪ್ರಪಂಚದಲ್ಲಿ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ, ಒಂದು ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕಾದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಕೃಷಿಯಲ್ಲಿ ಮತ್ತು ಸಂಶೋಧನೆಯಲ್ಲಿ, ಅದೇ ರೀತಿ ನಮ್ಮ ಸೈನಿಕ ಬಲಾಢ್ಯದಲ್ಲಿ ಕೂಡ ಬಹಳಷ್ಟು ನಾವು ಯೋಚನೆ ಮಾಡಿ ನಿರ್ಧಾರ ನಿರ್ಣಯಗಳನ್ನು ಕೈಗೊಳ್ಳಬೇಕಾದಂಥ ಕೈಗೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ದಾವೆ. ಆರ್ಥಿಕ ಬದಲಾವಣೆ ಪ್ರಪಂಚದಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದರು. ಪಿ ವಿ ನರಸಿಂಹರಾವ್ರವರು ಪ್ರಧಾನಮಂತ್ರಿಗಳಾಗಿದ್ದರು, ಮನಮೋಹನ್ ಸಿಂಗ್ರವರು ಆರ್ಥಿಕ ಮಂತ್ರಿಗಳಾಗಿದ್ದರು ದೇಶದಲ್ಲಿ. ಆ ಸಂದರ್ಭದಲ್ಲಿ ಬಹಳಷ್ಟು ದೇಶಗಳಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಪ್ರಪಂಚದಲ್ಲಿ ಏಕನೀತಿಯನ್ನು ತರಬೇಕು ಎಂಬ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ದೇಶದ ಎಲ್ಲ ಜನತೆ ಮುಂದೆ ಆ ವಿಷಯವನ್ನು ಇಟ್ಟರು ಆರ್ಥಿಕ ತಜ್ಞರು. ಬಹಳಷ್ಟು ದೇಶಗಳು ಅದರಲ್ಲಿ ಪಾಲ್ಗೊಂಡು ನಮ್ಮ ದೇಶದ ಅನೇಕ ಆರ್ಥಿಕ ತಜ್ಞರಿರ್ಬೋದು, ರಾಜಕೀಯ ಪ್ರತಿನಿಧಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಬಹಳಷ್ಟು ಯೋಚನೆ ಮಾಡಿ ನಿರ್ಧಾರ ಕೈಗೊಳ್ಳಬೇಕಾದರೆ ಸುಮಾರು ನಿರ್ಣಯ ನಿರ್ಧಾರಗಳನ್ನು ಮಾಡಿ ಕೊನೆಗೆ ಹಸ್ತಾಕ್ಷರ ನಮ್ಮ ದೇಶದಲ್ಲಿ ಹಾಕಿದ್ರು. ಇದಕ್ಕೆ ಅಂದಿನಿಂದ ಇಂದಿನವರೆಗೆ ಆ ಗ್ಯಾಟ್ ಒಪ್ಪಂದ, ಗ್ಲೋಬಲೈಸೇಷನ್ನು ಇವೆಲ್ಲ ಆದ್ಮ್ಯಾಗ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗಿದೆ.
ಅದೇ ರೀತಿ ಶಿಕ್ಷಣ ಸಾವಿರ ರೂಪಾಯಿ ಪೆನಾಲ್ಟಿ ಇರ್ತೈತಿ, ಅವಾಗ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಏರಿಸ್ತಾರೆ. ಆಟೋಮೆಟಿಕ್ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ. ಅಂದರೆ ಕಾನೂನಿನ ಪಾ ರಚನೆ ಮಾಡೋರು ನಾವೇ, ಕಾನೂನನ್ನು ಅದನ್ನು ಪಾಲನೆ ಮಾಡದ ರೀತಿಯಲ್ಲಿ ಅದನ್ನು ಅದಕ್ಕೆ ಬೇಕಾಗ್ತಕ್ಕಂಥ ಬ್ರೇಕಪ್ ಮಾಡತಕ್ಕಂಥ ರೀತಿಯಲ್ಲಿ ಮಾಡತಕ್ಕಂಥ ವ್ಯವಸ್ಥೆಯು ಕೂಡ ನಮ್ಮ ದೇಶದಲ್ಲಿದೆ. ಅದಾಗಬಾರ್ದು. ಇದರಿಂದ ಏನಾಗುತ್ತೆ, ದೇಶದಲ್ಲಿರ್ತಕ್ಕಂಥ ಜನತೆ, ಸಾಮಾನ್ಯ ಜನತೆಗೆ ಇನ್ನೂ ಇದುವರೆಗೂ ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕುಗಳ ಬಗ್ಗೆ ಗೊತ್ತಿಲ್ಲ ಬಹಳಷ್ಟು ಜನರಿಗೆ. ನಮ್ಮ ಹಕ್ಕುಗಳಂದ್ರೆ ಏನು? ಇಂಥ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಮ್ಮ ಆಡಳಿತ ವ್ಯವಸ್ಥೆ ದಕ್ಷತೆ, ಸ್ವಚ್ಛತೆ, ಪ್ರಾಮಾಣಿಕತೆ ಮತ್ತು ಕಾನೂನಿನ ಪಾಲನೆ ಮಾಡಿದಾಗ ಮಾತ್ರ ಒಂದು ಆಡಳಿತ ವ್ಯವಸ್ಥೆ ಶುದ್ಧ ಆಗುತ್ತೆ. ಮಾತಾಡೋದೊಂದು, ಹೇಳೋದೊಂದು, ಮಾಡೋದಾಗಬಾರ್ದು. ವ್ಯತ್ಯಾಸ ಅದಕ್ಕೆ ಅದಕ್ಕೆ ವ್ಯತ್ಯಾಸ ಆದರೆ ಜನ ಯಾರು ನಂಬಂಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಪ್ರಯತ್ನಗಳು ಸಾಗಬೇಕಾಗಿದೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಕೃಷಿ ಕೃಷಿ ಕ್ಷೇತ್ರಕ್ಕೆ ಮತ್ತು ಸಾಮಾಜಿಕ ಬದಲಾವಣೆಗೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಒಂದು ಜಾತ್ಯತೀತ ತತ್ವಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕಾರ್ಯಚಟುವಟಿಕೆಗಳನ್ನು ಮುಂದಿನ ದಿನಮಾನಗಳಲ್ಲಿ ಮಾಡಬೇಕಾದಂಥ ಅವಶ್ಯಕತೆ ಇದೆ.